ಹೌದು.
ನಿಮ್ ಸಂಧಿ ನಿಮ್ ಸಂಧಿ ಬಾ,
ನನಗೆ ನನಗೆ ಯಾಕೆ ನೀ ಹಂಗ ಮಾತಾಡ್ತಿ?
ನಿಮ್ ಸಂಧಿಗೆ ಬಾ, ಹೋಗು, ನಿಮ್ ಸಂಧಿಗೆ ಬಾ.
ತಿಂಡಿ ಪಂಡಿ ಮಾತಾಡ್ತಾನೆ ಎಲ್ಲ ಮಾತಾಡ್.
ಮನ್ ನೀ ನೀನು ನೀ ಮಾತಾಡಿದ್ದು ನೀ ಮಾತಾಡಿದ್ದು ನೀ ಮಾತಾಡಿದಿಲ್ಲ.
ನಾ ಮಾತಾಡೀನಿ ಮಾತಾಡೀನಿ.
ವೈಯಕ್ತಿಕ ಮನಿದ ಯಾಕೆ ಮಾತಾಡ್ದಿ? ನಿಮ್ ಸಂಧಿಗೆ ಬಾ, ಹೋಗು, ನಿಮ್ ಸಂಧಿಗೆ ಬಾ, ನಿಮ್ ಸಂಧಿಗೆ ಬಾ. ನೀ ಏನಿವು ಇಲ್ಲ ಮಾ ಎಂಥವ್ರ ತಿನ್ನ ನೋಡ್ಕೋತ ಹೋಗ್ತೀನಿ. ನಡಿ, ನೀ ಮೊದಲು ತೆಳಗಿಳಿ. ನೀ ನಿಗಿರಿಯಾಡಿ ನಿಗಿರಿಯಾಡಿ ನಿಮ್ಮಂತವ್ರು ಸಾವಿರ ಮಂದಿ ಸಾಲ್ ಹಚ್ಚಿ ನಿಂದಿರೈತಿ.
ಹಾ,
ನನ್ನ ಮುಂದೆ ಸಾವಿರ ಮಂದಿ ಸಾಲ್ ಹಚ್ಚಿ
ನೀವ್ ಎಷ್ಟ್ ನೀವ್ ಎಷ್ಟು ಮಂದಿ ಅದಿರಿ?
ವಿಚಾರ ಮಾಡ್ರಿ ಹಿರಿಯರ. ಇವು ಜೀಪ್ನ್ಯಾಗ ಕೂತ್ ಸಾಲಿ ಕಲಿಸ್ಕೆ ಕರ್ಕೊಂಬಂದ್ ಟೇಜ್ನ್ಯಾಗ ಮಾತಾಡಿದ್ರ ಅದು ಕೆಲಸ ಕೊಡಲ್ಲ.
ಹೌದು.
ಆ ಇಪ್ಪತ್ತೊಂದು ಮಂದಿಯಾಗ ಹದಿನೆಂಟೇ ಮಂದಿಗೆ ಲಗ್ನ ಆಗ್ಯದ ಪ್ರೂಫ್ ತಂದ್ರ ನಾ ಆರತಿ ಮಾಡಿ ಇವತ್ತು ರೊಕ್ಕ ಹೋಯ್ತಾ. ನಿನ್ನ ತಿಂಡಿ ಇತ್ತಂದ್ರ ಬಾ ಟೇಜಿಗೆ, ನಿನ್ನ ತಿಂಡಿ ಇತ್ತಂದ್ರ ಬಾ.
ಏ ಅಣ್ಣ ಬಾ. ಏ ಮಾರಾಯ, ಹಾಡಿದಕ್ಕೆ ಏನಾರ ಅಂದೆ ಏನ? ದಾಂಧಿ ಮಾಡ್ಬೇಡ್ರಪ್ಪ ಚಲಾಯ್ತು ಅಣ್ಣ. ನೀವೇ ದಾಂಧಿ ಮಾಡ್ಬೇಡ ಅಂದ್ರೆ ಏನಂದಂಗ ಐತಿ ನಿನಗ?
ಅಣ್ಣ
ಹಲೋ ಹಲೋ ಗಾಬ್ರೆ.
ಗಪ್ ಗಪ್ರಿ. ಓ ಓ ಸಾವ್ಕಾರ ಸಾವ್ಕಾರ ಸಾವ್ಕಾರ, ಇಲ್ಲಿ ನೋಡ್ರಿ ಇಲ್ಲಿ. ಅಲ್ಲ ಇಲ್ಲ ಇಲ್ಲ ನಾ ಅನ್ನಲ್ಲ. ಇಲ್ಲ, ನೀವ್ ಯಾರು ದಾಂಧಿ ಮಾಡಿಲ್ರಿ. ಅಲ್ಲ ಶಾ
ಹಲೋ.
ಏ ಬರ್ಸಾಡು. ದಯವಿಟ್ಟು ನಿಮ್ ಕೈ ಮುಗ್ತಿನ ಸ್ವಲ್ಪ ಮಾತಾಡ್ಲಕತ್ತೇನ್ರಿ. ಅಲ್ಲ, ನಾವ್ ಅಂದಿದ್ರಿಗೆ ಏನಂದೀವ್ರಿ?
ಏ ಅಣ್ಣ, ನಾವ್ ಏನಂದೇವು ಅಣ್ಣ?
ಹೆಂಗ್ರಿ ಅಣ್ಣ, ನಾವ್ ಏನು ಅವ್ರಿಗೆ ಮಾತಾಡ್ನು ಮಾತಾಡಿಲ್ಲ. ಏ ಆಯ್ತಾಯ್ತು, ನಿಮ್ದು ಹೇಳಿ ಹೇಳಿ. ನಿಮ್ಮಲ್ಲಿ ಆಟ ಚಲೋ ಹಾಡೋರು ಇದ್ರ ಅಂದ್ರ ನನಗೆ ಯಾಕೆ ಕರ್ಸದ್ರಿ? ಅಲ್ಲ, ಮತ್ ಸುಮ್ಮನೆ ಮಾತಾ ಹಾಡ್ಲಕತ್ತೀನಿಲ್ರಿ. ಸುಮ್ಮ ಹಾಡೋರ್ ಜೋಡಿ ಜಗಳ ತೆಗೆದ್ರೆ ಏನಂದಿನ?
ನೋಡ್ರಪ್ಪ, ನಿಮ್ ಕೈ ಮುಗಿತೆ, ನಿಮ್ ಮೂರ್ ತನ ಬಂದೇವ್, ಹೆಂಗ್ ಮಾಡ್ತಾರ ಮಾಡ್ರಿ. ಅಲ್ಲ ಮತ್ತ ಇಲ್ಲ ಮತ್ತ ನೀವ್ ಹೆಂಗ್ ಮತ್ತೆ ಎರಿಮುಟ್ಟಿ ಎರಿಮುಟ್ಟಿ ಮೈ ಮೇಲೆ ಬರ್ತೀರ ಅಂದ್ರ ನಿಮ್ ಮೂರ್ ತನ ಬಂದೇವ್ ಏನಂತೀರ ಅನ್ರಿ.
ಸಾವ್ಕಾರ, ನಮ್ ಮ್ಯಾಳಿ ನಾವ್ ಮಾತಾಡ್ಲಾಕತ್ತೀನ್ರಿ, ನಮ್ ಮ್ಯಾಳಿ ಅವ್ರಿಗೆ ಬೈಲಾತ್ತೀನಿ ನಾ ಬಾಜು ಮ್ಯಾಳಿಂದು. ಹಾ ಹೇಳ್ರಿ ಹೇಳ್ರಿ.
ಒಂದ್ ಹತ್ತು ನಿಮಿಷ ತಗೊಂಡು ಅಟ್ಟೆ ಆಡ್ತಿ ಕರೆ. ನಮ್ಮ ಮೇಲೆ ಹೇಗ್ಲಕ್ಕ ಏನ್ ಕೆಲ್ಸ ಇತ್ತು? ನಿಮ್ಮದಲ್ಲ ನಿಮ್ಮದಲ್ಲ.
ಅಲ್ಲಿ ನೀವು ವೈಯಕ್ತಿಕ ನೀವ್ ಏನ್ರ ಮಾಡ್ಕೋರಿ, ನಮಗ್ ಯಾಕ?
ಬಂದ್ ಮಾಡು ಬಂದ್ ಮಾಡು ಬಿಡು, ಮಂಗಳಾರತಿ ಮಾಡತ್ ಬಿಡು, ಬಂದ್ ಮಾಡು.
ಅಲ್ರಿ ಹಾಡಿಕೆಯವ್ರ ವ್ಯವಹಾರದಾಗ ದಯವಿಟ್ಟು ನಾವು ಮಾತಾಡ್ತೀವಿ, ಯಾರು ದೈವದವ್ರು ತಪ್ಪು ತಿಳ್ಕೊಬೇಡ್ರಿ.
ಹೌದು
ಆಯ್ತು ಸಾವ್ಕಾರ, ನಾವು ಹಾಡಿಕೆಯವ್ರ ವ್ಯವಹಾರದಾಗ ಮಾತಾಡ್ತಿರ್ತೀವಿ, ಮತ್ತ ನಮಗೆ ಅಂದನಂತ ಯಾರು ತಿಳ್ಕೊಬೇಡ್ರಿ.
ಯಪ್ಪ, ನಿನ್ ಕೈ ಮುಗೀತು. ಹಾ ಹಾ ಹೊಡಿ ಹೊಡಿ ಹೊಡಿ. ಹಾ, ಯಾವಾಗಾರ ಸಿಕ್ತು ಮಾಲ್
ಆ ಇಲ್ಲಿ ಎಲ್ಲ ಈಗ ಹೊತ್ತು ಹೊಂಟಾದ, ಇಲ್ಲಿ ತಕ್ಕ ಕಾರ್ಯಕ್ರಮ ಚಂದಾಗ್ಯಾವ.
ಚಂದ ಆಗ್ಯಾವ.
ಒಂದು ಮಾತು ಹೇಳೋದದ ಸರಿಜೋಡಿ ಕಲಾವಿದ್ರಿಗೆ,
ಏನ್ ಮಾತಾಡೋದೈತಿ ಸರ್ಜೋಡಿ ಕಲಾವಿದರಿಗೆ?
ಅವ್ರಿಗೆ ಏನ್ ಅಂದಿದ್ದೆವು ನಾವು?
ಏನಂದಿದ್ದೇವಿ?
ಶಶಿ ಅಂದಿದ್ದೆವು, ಹೌದಾ?
ಸಸಿ ಅಂದಿದ ಕರೆ. ಹೌದು.
ಅವ್ರು ಹೇಳಿದ್ರು, ಆ ಕೋರಿ ಚಂದ್ರಮುತ್ತೆ ಮತ್ತು ನಡಟ್ಟಿ ನಾಗರೇಗೌಡ ಅಣ್ಣ ತಮ್ಮ ಅಂತ ಹೇಳ್ಯಾರ.
ಹಾ ಹೌದು ಹೌದು ಹೌದು.
ಯಾಕಪ್ಪ ಅಂತಂದ್ರ ಜೇರ
ನಾವು
ಇದನ್ನ ಸಿದ್ಧಾಂತ ಮಾಡೋದೇ ಇತ್ತಂದ್ರ ನೀ ಅಲ್ಲ, ನೀ ಏನ್ ಮಾತಾಡ್ಲಕತ್ತಿ ನೋಡಿ ಇಲ್ಲಿ ಶಟ ಶಟದ ನಿಗರಿಯಾಡಿ ನಿಗರಿಯಾಡಿ ನಿಮ್ಮಂತವ್ರು ಸಾವಿರ ಮಂದಿ ಸಾಲ್ ಹಚ್ಚಿ ನಿಂದಿರೈತಿ, ನನ್ನ ಮುಂದೆ ಸಾವಿರ ಮಂದಿ ಸಾಲ್ ಹಚ್ಚಿ.
ಹೌದು ನೀನು ಹಾ ನೀವ್ ಎಸ್ ನೀವ್ ಎಷ್ಟು ಮಂದಿ ಅದಿರಿ?
ವಿಚಾರ ಮಾಡ್ರಿ ಹಿರಿಯರ, ಇವು ಜೀಪ್ನ್ಯಾಗ ಕೂತಕ್ಕ ಸಾಲಿ ಕಲಿಸ್ಕೆ ಕರ್ಕೊಂಬಂದ್ ಟೇಜ್ನ್ಯಾಗ ಮಾತಾಡಿದ್ರ ಅದು ಕೆಲಸ ಕೊಡಲ್ಲ.
ಹಾ ಹೌದು. ಅವು ಯಾವ್ಯಾವ ಮಾತಾಡ್ತಾವ, ಏನೇನು ಮಾತಾಡ್ತಾವ, ನಾಯಿ ಕುನ್ನಿಗತ್ಲೆ ಹಿಂದಿಂದ ಎಷ್ಟು ಮಂದಿ ಮಾತಾಡ್ತೀರಿ?
ಆ ಏನ್ ಹೇಳಿದ್ರ ಅವರು?
ಒಬ್ರು ಮಾತಾಡ ಗಂಡಸರ್ಗತ್ಲೆ.
ನಡಟ್ಟಿ ನಾಗರೇಗೌಡ, ಕೋರಿ ಚಂದ್ರಮುತ್ತಿ ಇಬ್ರು ಅಣ್ಣ ತಮ್ಮ.
ಹಾ ಹೌದು ಹೌದು.
ನಾಗರೇಗೌಡ ಮತ್ತಿನ ಮಗಳಿಗೆ ಯಾರಿಗೆ ಕೊಟ್ಟಾರ?
ಯಾರಿಗೆ?
ಅಮೋಘ ಕೊಟ್ಟಾರ, ಹೌದಾ?
ಹೌದು ಹೌದು.
ಚಂದ್ರಮುತ್ತಿನ ಮಗಳು ಯಾರಿಗೆ ಕೊಟ್ಟಾರ?
ಹಾ ಯಾರಿಗೆ ಕೊಟ್ಟಾರ?
ಈರಂ ಶರಣಿನ ಮಾಳಿಂಗರೈ ಕೊಟ್ಟಾರ. ಹಿಂಗ ಹೇಳು, ನನ್ನ ಬಡ್ಡಿ ಹೇಳಕ್ ನೀ ಯಾರು?
ಕೊಟ್ಟಾರ.
ಅಲ್ಲಿ ನನಗೇನು ಹೇಳಕ್ ಬರಲ್ಲ.
ನಮ್ಮ ಹಾ
ಜನ ಮಾತಾಡಿದ್ದೆವು, ಟೈಮ್ ಆಗಿತ್ತು, ಬಂದ್ರ ಹೇಳು, ಬರ್ಲಿಕ್ಕೆ ಕೇಳತ್ತ.
ಹೌದು.
ಮೊದಲಿನ ನೆಟ್ಟಗ ನಿಂದ ಕಲಿ.
ಹಾ
ಏನೂ ಇಲ್ಲ. ಇವ್ರು ಮಾತಾಡಿದ ರೆಕಾರ್ಡಿಂಗ್ ಅವ್ರಿ ನಾಲ್ಕು ಮಂದಿ ಹೊಟ್ಟಿಲಿ ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದು ಮಂದಿ ಹೊಟ್ಟಿಲಿ ನೂರ ಒಂದು ಮಂದಿ ಅಂತ ಹೇಳಿದಿ.
ಹೌದು.
ನೀ ಕರೆ ಶಾಣಕ್ಕೆ ಆಗಿದಿ, ನೀ ಅಮೋಘಸಿದ್ಧ ಮುತ್ಯನ ಮಗಳೇ ನೀ ಆಗಿದ್ದೆ ಕರೆ ಇದ್ದಪ್ಪ ಅಂದ್ರ ಇಪ್ಪತ್ತೊಂದು ಮಂದಿಗೆ ಲಗ್ನ ಆಗಿದ ಪ್ರೂಫ್ ತಂದ ಮಂಗಳಾರತಿ ನೀ ಮಾಡು.
ಹಾ ಹೌದು.
ಆ ಇಪ್ಪತ್ತೊಂದು ಮಂದಿಯಾಗ ಹದಿನೆಂಟೇ ಮಂದಿಗೆ ಲಗ್ನ ಆಗ್ಯದತ್ತೆ ಪ್ರೂಫ್ ತಂದ ನಾ ಆರತಿ ಮಾಡಿ ಇವತ್ತು ರೊಕ್ಕ ಹೋಯ್ತಾ.
ನಿನ್ನ ತಿಂಡಿ ಇತ್ತಂದ್ರ ಬಾ ಟೇಜಿಗೆ, ನಿನ್ನ ತಿಂಡಿ ಇತ್ತಂದ್ರ ಬಾ ಟೇಜಿಗೆ.
ಏ ಅಣ್ಣ ಬಾ, ಕೈ ಮುಗಿತೇವಣ್ಣ, ನೀ ಶಾಂತ. ನಮಗ್ ಬೆಂಕಿ ಹತ್ತದ, ನೀ ಬರ್ಬೇಡ ಅಡ್ಡ, ನೀ ತಡ್ಕೋ. ಹಾ, ನೀ ನೀ ನನ್ನ ಹಿಂದಿರುವ.
ಏನ್ ಆಟ ಹಚ್ಚಿದಿ?
ಹಾ,
ಸುಮ್ಮ ಅದಿಟ್ಟು ಜೀಪ್ನ್ಯಾಗ ಕುಂದ್ರದು, ಮಾತಾಡೋದು, ಕಲಿಯೋದು. ಆ ಇಪ್ಪತ್ತೊಂದು ಮಂದಿ ಒಳಗ ಮೂರ್ ಮಂದಿಗೆ ಲಗ್ನ ಆಗಿಲ್ರಿ ಹಿರಿಯರ, ಹದಿನೆಂಟೇ ಮಂದಿಗೆ ಲಗ್ನ ಆಗ್ಯದ.
ಹೌದು. ಹಾ,
ಅದನ್ನ ಯಾಕೆ ಮುಚ್ಚಿಡ್ತೀವಿ?
ಹೌದು.
ಹದಿನೆಂಟೇ ಮಂದಿ ಅಂತ ಹೇಳಲ್ಲ.
ಹಾ, ಹೌದು.
ಏನೇ ಸಿದ್ಧಾಡಿ ನಿಮ್ ಸಂಧಿ ನಿಮ್ ಸಂಧಿ
ನನಗೆ ನನಗೆ ಯಾಕೆ ನೀ ಹಂಗ ಮಾತಾಡ್ತಿ?
ನಿಮ್ ಸಂಧಿಗೆ ಬಾ, ಹೋಗು, ನಿಮ್ ಸಂಧಿಗೆ ಬಾ.
ತಿಂಡಿ ಪಂಡಿ ಮಾತಾಡ್ತಾನೆ ಎಲ್ಲ ಮಾತಾಡ್.
ಮನ್ ನೀ ನೀನು ನೀ ಮಾತಾಡಿದ್ದು ನೀ ಮಾತಾಡಿದ್ದು ನೀ ಮಾತಾಡಿದಿಲ್ಲ.
ನಾ ಮಾತಾಡೀನಿ, ಮಾತಾಡಿ.
ವೈಯಕ್ತಿಕ ಮನಿದ ಯಾಕೆ ಮಾತಾಡ್ದಿ? ನಿಮ್ ಸಂಧಿಗೆ ಬಾ, ಹೋಗು, ನಿಮ್ ಸಂಧಿಗೆ ಬಾ, ನಿಮ್ ಸಂಧಿಗೆ ಬಾ. ನೀ ಏನ್ ಇಲ್ಲ ಮಾ ಇಂಥವ್ರಿ ತಿನ್ನ ನೋಡ್ಕೋತ ಹೋಗ್ತೀನಿ. ನಡಿ, ನೀ ಮೊದಲು ತೆಳಗಿಳಿ, ನೀ ತೆಳಗಿಳಿ, ಸಂತೇಳಿ ನೀ ನೆಳಗ ಬಾಳೆ ನಂದದ ಇಳಿ, ಬಾಳೆ ನಂದದ.
ಇರ್ಲಿಕ್ಕಂದ್ರ ನೀವು ರೊಕ್ಕ ಕೊಟ್ಟು ಬಿಡ್ತೀವಿ, ಮಲ್ಲ ಹೋಗ್ಬಿಡ್ರಿ. ಇದು ನಮಗ್ ಕಿರಿಕಿರಿ ಬೇಡ. ಯಾಕ ಮೂರು ವರ್ಷ ತನಕ ಕದ್ದಿ ಹತ್ತದ. ಚಂದಾಗಿ ಆಡ್ರಿ, ನೀವೇನೇ ಏನೇ ಆಡ್ರಿ, ಈಡ್ತನ ಏನಾಗ್ಯದ ಆಗ್ಯದ, ಇನ್ನು ಮ್ಯಾಗ ಚಂದಾಗಿ ಆಡ್ರಿ. ಇಲ್ಲಂದ್ರ ಇಲ್ಲಿ ರೊಕ್ಕ ಕೊಟ್ಟು ಬಿಡ್ತೀವಿ, ಮಲ್ ದಾಟಿ ಬಿಡ್ರಿ. ಕಿರಿಕಿರಿ ಬೇಡ ನಮಗ. ಇಂಥ ಊರಾಗ ಹೋಗಿ ಇಂಥ ಕಿರಿಕಿರಿ ಆಗ್ಯದಪ್ಪ ಅಂತೇಳಿ ಇದಾತದ.
ಇರ್ಲಿ ಇರ್ಲಿ ಕೊಡ್ರಿ. ಹಾ ಆಯ್ತು, ನೀವು ಕೊಡ್ರಿ.
ನೀವು ಕುಂದ್ರಿ, ಸೈಲೆಂಟ್ ಆಗಿ ನೀವು ಶಾಂತರ ಕುಂದ್ರಿ.
ಅತ್ತಿನ ಅದಕ್ಕ ಯಾಕಪ್ಪ ಅಂತಂದ್ರ ನಮಗ ಮರ್ಯಾದೆ ಹೆಂಗ ಸಿಗ್ತದ ಹಂಗ ನಾವು ಮರ್ಯಾದೆ ಕೊಡ್ತೇವು.
ಹೌದು ಹೌದು.
ನಮಗ್ ಹೆಂಗ ಮರ್ಯಾದೆ ಸಿಗ್ತದ ಹಂಗ ನಾವು ಮರ್ಯಾದೆ ಕೊಡ್ತೇವು.
ಯಾಕ್ರಿ ಅಂದ್ರ ಏನ್ರಿ?
ಆ ರೀ ಇಲ್ಲ ಇಲ್ರಿ, ಬರೇ ಪದ ಆಡಮ್ರಿ,
ಏನೋ ಜಾನಪದ ಬೇಡ,
ಬರೇ ಹೋಲಿ.
ಜಾನಪದ.
ಸಿದ್ದಪ್ಪ ಮಹಾರಾಜ ಶ್ರೀ ಸ್ವರ್ಗ ಹೊಂಟಿರ ಕರ್ಕೊಂಡು ಮಾಡಲಿಗೆ ಎಣ್ಣ ದುಡಿಬೇಕು ನನ್ನ ಜೀವ. ಕೊಟ್ಟ ಹೆಣ್ಣ ಕುಲದ ಹೊರಗ ಅಂದಾರೋ ನನ್ನತ್ತಿ ಮಾವ. ಏ ಭಾವ ನಾದ ನಿನಗೆ ಮಕ್ಕಳು ಏನಾರೇ ಅಂದ್ರೇನವ್ವ. ಭಾವ ನಾದ ನಿನಗೆ ಮಕ್ಕಳು ಏನಾರೇ ಅಂದ್ರೇನವ್ವ.
ಬಾರವ್ವ ತಂಗಿ ಹಬ್ಬಕ್ಕ ಬಾರವ್ವ, ಹಬ್ಬಕ್ಕ ಬಾರವ್ವ ತಂಗಿ ಹಬ್ಬಕ್ಕ ಬಾರವ್ವ. ಬಾಳ ದಿವಸಿಗೆ ಕರ್ಲಾಕ ಬಂದೇನ ತವರಿಗೆ ಬಾರವ್ವ, ಬಾಳ ದಿವಸಿಗೆ ಕರ್ಲಾಕ ಬಂದೇನ ತವರಿಗೆ ಬಾರವ್ವ.
ಏ ಆಕಾಶ ನಕ್ಷತ್ರ ನಾಚವ ಗೆಳತಿ ಆಗಿದೆ ಹಂಸ ಪಕ್ಷಿ. ಏ ಪಂಚಾಂಗ ತೆಗೆದ ನೋಡಿನೇ ಹುಡುಗಿ ಆದ ಕುಂಭರಾಶಿ. ಏ ಮಾವನ ಮಗಳಂತ, ಅಕ್ಕನ ಮಗಳಂತ, ನಮ್ಮ ಅಕ್ಕನ ಮಗಳಂತ ಮಾತಾಡಿಸಿನೇ ಹೋಗಬೇಡ ಹೋಳೈಸಿ. ಅಕ್ಕನ ಮಗಳಂತ ಮಾತಾಡಿಸಿನೇ ಹೋಗಬೇಡ ಹೋಳೈಸಿ.
ಹಬ್ಬಕ್ಕ ಬಾರವ್ವ ತಂಗಿ ಹಬ್ಬಕ್ಕ ಬಾರವ್ವ, ಹಬ್ಬಕ್ಕ ಬಾರವ್ವ ತಂಗಿ ಹಬ್ಬಕ್ಕ ಬಾರವ್ವ. ಬಾಳ ದಿವಸಿಗೆ ಕರ್ಲಕ ಬಂದೇನ ತವರಿಗೆ ಬಾರವ್ವ, ಬಾಳ ದಿವಸಿಗೆ ಕರ್ಲಕ ಬಂದೇನ ತವರಿಗೆ ಬಾರವ್ವ.
ಅತ್ತಿಯ ಮಾಮ ಎಟ್ಟ ಕಾಡಿದ್ರ ಶೆಟ್ಟಿಗೆ ಬರಬ್ಯಾಡವ್ವ. ಮುಪ್ಪಿನ ಕಾಲಕ ಚುಕ್ಕೋಳ ಬುದ್ಧಿ ಬರ್ತಾ ಒಂದಾರವ್ವ. ಏ ಅವರ ನಿನ್ನ ಹೆತ್ತವರೆಂದು ತಿಳ್ಕೊಂಡ ನಡಿಯವ್ವ, ಅವರೇ ನಿನ್ನ ಹಡದವರೆಂದು ತಿಳ್ಕೊಂಡ ನಡಿಯವ್ವ.
ಹಬ್ಬಕ್ಕ ಬಾರವ್ವ ತಂಗಿ ಹಬ್ಬಕ್ಕ ಬಾರವ್ವ, ಹಬ್ಬಕ್ಕ ಬಾರವ್ವ ತಂಗಿ ಹಬ್ಬಕ್ಕ ಬಾರವ್ವ. ಬಾಳ ದಿವಸಿಗೆ ಕರ್ಲಕ ಬಂದೇನೆ ತವರಿಗೆ ಬಾರವ್ವ, ಬಾಳ ದಿವಸಿಗೆ ಕರ್ಲಕ ಬಂದೇನೆ ತವರಿಗೆ ಬಾರವ್ವ.
ಪ್ಯಾಟಿಯ ಮಂದಿ ಪ್ಯಾಶನ ನೋಡಿ ಪಾಶಿಗೆ ಬೀಳಬ್ಯಾಡವ್ವ. ಶೀರಿ ಕುಂಭ ಸಮಯ ತುಂಬ ಹುಟ್ಟು ಶರಗ ಹೊರಬೇಕವ್ವ. ಏ ಮನಸ್ಸಿಗೆ ಬಂದರ ಕೊಡದರ ನನ್ನ ತಂಗಿ ಮಂಗ್ಯಾವ್ವ ಮನಸ್ಸಿಗೆ.